ನಮಸ್ಕಾರ ವೀಕ್ಷಕರೇ, KMM ಕನ್ನಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪೂಜಾ ಹೊನ್ಕುಪ್ಪಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿದ ಹದಿನಾರನೇ ರಾಜ್ಯ ಬಜೆಟ್ನಲ್ಲಿ ಬೆಳಗಾವಿ ಜನರು ಬೆಟ್ಟದಷ್ಟು ನಿರೀಕ್ಷೆ ಮಾಡಿದ್ರು. ಆದರೆ ಸಿಕ್ಕಿದ್ದು ಮಾತ್ರ ಕವಡೆ ಕಾಸು. ಬೆಳಗಾವಿ ನಗರದಲ್ಲಿ ರಿಂಗ್ ರಸ್ತೆ ನಿರ್ಮಾಣ ಹಾಗೂ ಫ್ಲೈ ಓವರ್ ನಿರ್ಮಾಣಕ್ಕೆ ಅನುದಾನ ಮೀಸಲಿಡಲಿಲ್ಲ. ನೀರಾವರಿ ಯೋಜನೆಗೆ ಯಾವುದೇ ಕೊಡುಗೆ ನೀಡದೆ ಇರೋದು ಜಿಲ್ಲೆಯ ಜನರ ಆಕ್ರೋಶ ಕಾರಣವಾಗಿದೆ.
ಏನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಕರ್ನಾಟಕದ ಬಜೆಟನ್ನು ಮಂಡನೆಯನ್ನು ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಬೆಳಗಾವಿ ಮಟ್ಟಕ್ಕೆ ನೀರಸ ಬಜೆಟ್ ಅಂತಲೇ ಹೇಳಬೇಕಾಗತ್ತೆ. ಯಾಕಂದರೆ ಇಡೀ ರಾಜ್ಯದೊಳಗೆ ದೊಡ್ಡ ಜಿಲ್ಲೆ, ರಾಜ್ಯದ ಎರಡನೇ ರಾಜಧಾನಿ ಅಂತ ಕರಿತೀರಿ, ಆದರೆ ಬೆಂಗಳೂರಿಗಿರುವಂಥ ಮಾನ್ಯತೆ ಬೆಳಗಾವಿಗೆ ಯಾಕಿಲ್ಲ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಎಲ್ಲೋ ಒಂದು ಕಡೆ ಜಿಲ್ಲಾಧಿಕಾರಿ ಕಟ್ಟಡಕ್ಕೆ ನಗ ಒಂದು ಸ್ವಲ್ಪ ಮೊತ್ತವನ್ನು ಇಟ್ಟು ಅಷ್ಟಕ್ಕೆ ಒಂದು ತೃಪ್ತಿಪಡಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ ಅಂತ ಹೇಳಬೇಕಾಗತ್ತೆ. ಯಾಕಂದರೆ ಕೊಟ್ಟಿದ್ದಾರೆ, ಬೆಳ ವಿಶೇಷವಾಗಿ ಸವದತ್ತಿಯ ಯಲ್ಲಮ್ಮನ ದೇವಸ್ಥಾನಕ್ಕೆ ಒಂದು ಹಣವನ್ನು ಕೊಟ್ಟಿದ್ದಾರೆ, ಮತ್ತು ಅದನ್ನು ಮತ್ತು ಅಥಣಿಯ ಕೃಷಿ ಕೃಷಿ ಕಾಲೇಜಿನ ಕೊಟ್ಟಿದ್ದಾರೆ, ಅದನ್ನು ಕೂಡ ನಾವು ಸ್ವಾಗತಿಸ್ತೀವಿ. ಆದರೆ ಯಾಕೋ ಒಂದು ದೊಡ್ಡ ಭೌಗೋಳಿಕವಾಗಿ ದೊಡ್ಡ ಜಿಲ್ಲೆ, ಹದಿನೈದು ತಾಲೂಕುಗಳನ್ನು ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿರುವಂಥ ಜಿಲ್ಲೆ, ಆದರೆ ಎರಡನೇ ರಾಜಧಾನಿ ಅಂತ ಕರಿತೀರಿ. ಇಲ್ಲಿ ಬೆಳಗಾವಿ ನಗರದೊಳಗಡೆ ಇಲ್ಲಿ ಕೂಡ ಭಾಳಷ್ಟು ವೇಗವಾಗಿ ನಗರ ಬೆಳೀತಾ ಇರೋದ್ರಿಂದ ದಿನನಿತ್ಯ ಕೂಡ ಸಂಚಾರ ದಟ್ಟಣೆ, ಅಪಘಾತಗಳ ಸಂಖ್ಯೆ ನೋಡಿದ್ರೆ ಹೆಚ್ಚಾಗ್ತದೆ. ಇಂಥ ಸಂದರ್ಭದಲ್ಲಿ ರಸ್ತೆಗಳ ಅಗಲೀಕರಣ, ರಿಂಗ್ ರಸ್ತೆ ಆಗಿರ್ಬೋದು, ಓವರ್ ಬ್ರಿಡ್ಜ್ಗಳಾಗಿರ್ಬೋದು, ಸಾಕಷ್ಟು ನಾವು ಬೇಡಿಕೆಯನ್ನು ಇಟ್ಟಿದ್ವಿ. ಆದರೆ ಬೆಳಗಾವಿ ನಗರದ ಕಾ ಸರ್ಕಾರಿ ಆಸ್ಪತ್ರೆ ಅಂದರೆ ಮಲ್ಟಿ ಸ್ಪೆಷಾಲಿಟಿ ಸೂಪರ್ ಆಸ್ಪತ್ರೆ ಮಾಡಿದ್ರಿ, ಅಲ್ಲಿ ಕೂಡ ಸಾಕಷ್ಟು ಅದನ್ನು ಉದ್ಘಾಟನೆ ಮಾಡಿದ್ರಿ. ಆದರೆ ಅಲ್ಲಿ ಒಂದು ಸಿಬ್ಬಂದಿಗಳ ಕೊರತೆ ಮತ್ತು ಅಲ್ಲಿಯ ಮೂಲಭೂತ ಸೌಕರ್ಯಗಳು ಎದ್ದು ಕಾ ಸೌಲಭ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ಹಾಗಾಗಿ ಗಡಿಭಾಗ ಆಗಿರೋದ್ರಿಂದ ವಿಶೇಷವಾಗಿ ರಾಜ್ಯೋತ್ಸವಕ್ಕೆ ಮೈಸೂರು ದಸರಾ ಮಾದರಿಯ ಮೆರವಣಿಗೆಗೆ ವಿಶೇಷವಾಗಿ ಅನುದಾನ ಕೊಡಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಕೇಳ್ಕೊಂಡಿತ್ತು. ಆದರೆ ಯಾವುದೇ ಕಾರಣಕ್ಕೂ ರಾಜ್ಯೋತ್ಸವಕ್ಕೂ ಕೂಡ ಸರ್ಕಾರದೊಳಗೆ ಏನು ಬಜೆಟ್ ಒಳಗೆ ಕೊಟ್ಟಿಲ್ಲ ಅನ್ನುವಂಥದ್ದು ಒಂದು ನೀರಸ ಆಗಿದೆ, ನಮಗೆಲ್ಲ ಬೇಸರ ಆಗಿದೆ. ಇನ್ನು ಮುಂದಾದರೂ ಬೆಳಗಾವಿಯ ಜಿಲ್ಲೆಯ ಜನಪ್ರತಿನಿಧಿಗಳು ರಾಜ್ಯದ ಸರ್ಕಾರ ಗಮನಕ್ಕೆ ತಂದು, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮುಂದಿನ ದಿನಮಾನಗಳಲ್ಲಾದರೂ ಬಜೆಟ್ ಒಳಗೆ ಬೆಳಗಾವಿ ಜಿಲ್ಲೆಗೆ ಒಂದು ವಿಶೇಷ ಬಜೆಟ್ ಕೊಡಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಫೌಂಡ್ರಿ ಮತ್ತು ಸಣ್ಣ ಕೈಗಾರಿಕೆಗಳ ವಿಸ್ತರಣೆಗೆ ಬೆಳಗಾವಿ ತಾಲೂಕಿನ ವಟ್ಮೂರಿ ಗ್ರಾಮದ ಬಳಿ ನಾಲ್ಕು ಸಾವಿರ ಎಕರೆ ಸರ್ಕಾರಿ ಜಮೀನು ಹಾಗೂ ಕಿತ್ತೂರು ಕೈಗಾರಿಕಾ ಪ್ರದೇಶದಲ್ಲಿ ಒಂಬೈನೂರು ಎಕರೆ ಭೂಮಿ ಗುರುತಿಸಲಾಗಿದೆ. ಇದರಲ್ಲಿ ವಟ್ಮೂರಿ ಜಮೀನು ವ್ಯಾಜ್ಯ ಕೋರ್ಟ್ನಲ್ಲಿ ಇದೆ. ಅದೇ ರೀತಿ ನಿಪ್ಪಾಣಿ ಕಣಗಾಲ್ ಐದುನೂರು ಎಕರೆ ಭೂ ಸ್ವಾಧೀನಪಡಿಸಿಕೊಂಡು ಅಧಿಸೂಚನೆ ಹೊರಡಿಸಲಾಗಿದೆ. ಇನ್ನು ಅಭಿವೃದ್ಧಿಪಡಿಸಬೇಕಿದ್ದ ಭೂ ಸ್ವಾಧೀನಪಡಿಸಿಕೊಳ್ಳಲು ಹೆಚ್ಚಿನ ಅನುದಾನವನ್ನ ಕೆಐಎಡಿಬಿಗೆ ನೀಡಬೇಕು ಎಂಬುದು ಉದ್ಯಮಿಗಳ ನಿರೀಕ್ಷೆಯಾಗಿತ್ತು. ಅದು ಹುಸಿಯಾಗಿದೆ. ಅಥಣಿಯಲ್ಲಿ ಐವತ್ತು ಹಾಸಿಗೆಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ನಿರ್ಮಿಸಲು ಘೋಷಣೆ ಹಾಗೂ ಕೃಷಿ ಕಾಲೇಜ್ ಸ್ಥಾಪನೆಗೆ ಘೋಷಣೆಯಾಗಿದೆ.
ಯಾಕಂತಂದರೆ ಇವತ್ತಿನ ಕರ್ನಾಟಕದ ಬಜೆಟನ್ನು ನಾನು ನೋಡಿದ್ನಿ. ಕರ್ನಾಟಕದಲ್ಲಿ ಕೇಂದ್ರ ಸರ್ಕಾರದ ಹಿಂದಿನ ಬಜೆಟ್ ಆಗಲಿ, ಯಾವ ಆಯವ್ಯಯ ಪಟ್ಟಿ ಬಹುಸಂಖ್ಯಾತರ ಸಮಸ್ಯೆಗಳನ್ನು, ಆರ್ಥಿಕ ಸಮಸ್ಯೆಗಳನ್ನು ಅಭ್ಯಾಸ ಗ್ರಾಮ ಕೆಳಮಟ್ಟದಿಂದ ಅಭ್ಯಾಸ ಮಾಡಿ ಅದಕ್ಕೆ ಪರಿಹಾರ ಕಂಡಿರೋದಿಲ್ವೋ ಅದರ ಹುಚ್ಚು ಹುಚ್ಚರ ಆಟಿಕೆ, ಹುಚ್ಚರ ಪರಿವಾಟಿಕೆ ಅಂತ ಹೇಳಬೇಕಾಗ್ತದೆ. ನಾನು ಮಾನ್ಯ ಮುಖ್ಯಮಂತ್ರಿಯವರು ಹದಿನಾರನೇ ಸಾರಿ ಬಜೆಟನ್ನು ಮಂಡಿಸಿದ್ದಾರೆ. ಇಲ್ಲಿ ರೈತ ಸಾಲದಲ್ಲಿ ಸಾಯ್ತಾ ಇದ್ದಾನೆ, ಇನ್ನೂ ಸ್ವಾಮಿನಾಥನ್ ಆಯೋಗದ ವರದಿ ಜಾರಿಗಿಲ್ಲ. ಮತ್ತು ಉತ್ತರ ಕರ್ನಾಟಕದ ಭಾಗದ ನಂಜುಂಡಪ್ಪದ ವರದಿ ಏನು ಜಾರಿಗೆ ಆಗಬೇಕಿತ್ತು, ಯಾವ್ಯಾವ ಅಂಶದಲ್ಲಿ ನೀರಾವರಿ ನೀರಾವರಿಯ ಯೋಜನೆಗಳ ಸಮೇತವಾಗಿ ಆಗಬೇಕಿತ್ತು, ಅದಕ್ಕೆ ಒತ್ತು ಕೊಟ್ಟಿಲ್ಲ. ರೈತರಿಗೊಂದು ಮಾನ, ಒಂದು ಅವನ ಬೆವರಿಗೊಂದು ಮಾನದಂಡ ಹಿಡಿದಿಲ್ಲ ಅಂತಂದರೆ ಇದು ಏನು ರೀ ಆಯವ್ಯಯ ಪಟ್ಟಿನೋ ಇದು ಹುಚ್ಚರ ಪರಿಚಿನೋ ಅಂತ ಕೇಳಬೇಕಾಗ್ತತೆ. ಇದು ಅಕ್ಷರಶಃ ನಾವಿವತ್ತು ನೊಂದಿ ಹೇಳಬಾರ್ದನ್ನು ಹೇಳ್ತಾ ಇದ್ದೇನೆ. ಇವ ಈ ಭಾಗಕ್ಕೆ ಅನ್ಯಾಯ ಆಗಿದೆ, ಎರಡು ಮಾತಿಲ್ಲ. ಅದು ರೈತರಿಗಂತೂ ಮಹಾ ಅನ್ಯಾಯ ಆಗಿದೆ. ಇವ್ರಿಗೇನು ಧಾಡಿ ಆಗಿದೆ ರೀ? ನೀವು ಜ ಯಾವುದು ಯಾವುದೋ ಸ್ಕೀಮ್ ಮಾಡ್ತೀರಿ, ಇದು ಇಲೆಕ್ಷನ್ ಪ್ರಚಾರ ಸಲುವಾಗಿ ಸ ಪ್ರಜಾಪ್ರಭುತ್ವವನ್ನು ಹಾಳುಗೆಡುವಂಥ ಜನರಿಗೆ ಆಮಿಷ ಕೊಟ್ಟು ಅವರ ಸಂಪೂರ್ಣ ದೂರದೃಷ್ಟಿ ಇಲ್ಲದೆ ಅವ್ರನ್ನ ಹಾಳು ಮಾಡುವಂಥ ವ್ಯವಸ್ಥೆಯನ್ನು ತಂದಿಟ್ಟಿದ್ರಿ. ರೈತರು ಇವತ್ತು ಏನು ಕೇಳ್ತಾ ಇದ್ದಾನೆ? ನನಗೆ ಹಸಿರು ಕ್ರಾಂತಿಯಿಂದ ಹಾನಿಯಾಗಿದೆ, ನನ್ನ ಸಾಲ ಒಂದು ಸಾರಿ ಮನ್ನಾ ಆಗಬೇಕು, ನಾನು ಬೆಳೆದಂಥ ಬೆಳೆಗೆ ಯೋಗ್ಯ ಮಾನದಂಡವನ್ನು ಕೊಡಬೇಕು. ಎ ಪಿ ಎಮ್ ಸಿಯಲ್ಲಿ ಸತ್ತಾಕಿ ಸಾಯಿಸ್ತಾ ಇದ್ದೀರಲ್ರಿ. Belagavi A P M C ಸತ್ತಿದೆ, ನೂರು ಇನ್ನೂರು ಕೋಟಿಗಿಂತ ಹೆಚ್ಚು ಖರ್ಚು ಮಾಡಿ ಹಾಂ ನಿಮಗೆ ಎಂಜಲು ತಿನ್ನೋಕ್ಕಾದ್ರೂ ಏನು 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 ನನಗದೇ ನಿಮ್ಮದು ಆಯವ್ಯವ ಅಲ್ವೇ ಅಲ್ಲ ಇದು. ಇದು ಹುಚ್ಚಿನ ಸಂತೆಯ ಪರಿಚಯ ಅಂತ ಹೇಳಬೇಕಾಗ್ತದೆ. ನನಗೆ ದುಃಖದಲ್ಲಿ ಹೇಳಬೇಕಾಗಿರುವಂಥದ್ದು, ರೈತರಿಗೆ ನ್ಯಾಯ ಕೊಡು, ಆರ್ಥಿಕವಾಗಿ ಒಂದು ಭದ್ರತೆ ಕೊಟ್ಟಿಲ್ಲ, ಅದು ಹುಚ್ಚರ ಪಟ್ಟಿನೇ ಅಂತ ಹೇಳಬೇಕಾಗ್ತದೆ. ಪ್ರಕಾಶ್ ನಾಯ್ಕ್, ಕರ್ನಾಟಕ ರಾಜ್ಯ ರೈತ ಸಂಘ.
ಬೆಂಗಳೂರು ವಿಧಾನಸೌಧದಲ್ಲಿ ಬಜೆಟ್ ಮಂಡಿಸಿದ್ರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ಹೊಸ ಕೃಷಿ ಕಾಲೇಜನ್ನ ಸ್ಥಾಪಿಸಲು ತಜ್ಞರಿಂದ ಕಾರ್ಯಸಾಧ್ಯತಾ ವರದಿಯನ್ನು ಪಡೆದುಕೊಳ್ಳಲಾಗುವುದು.
ಈಗ ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟನ್ನು ಘೋಷಣೆ ಮಾಡಿದ್ದಾರೆ. ಬೆಳಗಾವಿಗೆ ವಿಶೇಷ ಅನುದಾನ ಬಿಡುಗಡೆ ಮಾಡಬೇಕಾಗಿತ್ತು. ಯಾಕಂದರೆ ಈಗಾಗಲೇ ನಮ್ಮ ಕರ್ನಾಟಕದಲ್ಲೇ ಬೆಳಗಾವಿ ಒಂದು ನಾಲ್ಕು ಜಿಲ್ಲೆಗಳನ್ನು ಹೊಂದಿದ ದೊಡ್ಡ ಜಿಲ್ಲೆ ಆಗಿದ್ದದ. ಆದರೂ ಸಹಿತ ಇಲ್ಲಿ ಸುವರ್ಣಸೌಧ ಇದೆ. ವರ್ಷಕ್ಕೊಮ್ಮೆ ಬಂದು ಇಲ್ಲಿ ಅಧಿವೇಶನ ಮಾಡ್ತಾರೆ, ಹಲವಾರು ಭರವಸೆಗಳನ್ನು ಕೊಟ್ಟು ಹೋಗಿರ್ತಾರೆ. ರೈತರಿಗಿರ್ಬೋದು, ಜನಸಾಮಾನ್ಯರಿಗಿರ್ಬೋದು, ನೇಕಾರರಿರ್ಬೋದು, ಆಮೇಲೆ ಉತ್ತರ ಕನ್ನಡ ಅಭಿವೃದ್ಧಿ ಬಗ್ಗೆ ಇರ್ಬೋದು, ಬೆಳಗಾವಿ ಅಭಿವೃದ್ಧಿ ಬಗ್ಗೆ ಮಾತಾಡಿ ಹೋಗ್ತಾರೆ. ಆ ಸಹಿತ ಈ ಬಜೆಟ್ನಲ್ಲಿ ಬೆಳಗಾವಿಲಿ ಹೇಳ್ಕೊಂತ ಯಾವುದೇ ಒಂದು ಘೋಷಣೆ ಮಾಡಿಲ್ಲ ಅವರು. ಇಲ್ಲಿ ಫ್ಲೈಓವರನ್ನು ಮಾಡಬೇಕಾಗಿತ್ತು, ಘೋಷಣೆ ಮಾಡಬೇಕಾಗಿತ್ತು, ಬಜೆಟ್ ಬಿಡುಗಡೆಯಲ್ಲಿ ಅದಕ್ಕೆ ಅನುದಾನ ತೆಗೆದಿಡಬೇಕಾಗಿತ್ತು. ಈಗಾಗಲೇ ಬೆಳಗಾವಿ ನಗರ ಸಂಚಾರ ಜನದಟ್ಟಣೆ ಭಾಳ ದೊಡ್ಡದಾಗಿದೆ, ಯಾವುದೇ ಸರಿಯಾದ ಒಂದು ದೊಡ್ಡ ರಸ್ತೆಗಳಿಲ್ಲ. ಮತ್ತು ಮುಖ್ಯವಾಗಿ ಏನಂದರೆ ಇದು ಮಹಾರಾಷ್ಟ್ರ, ಗೋವಾ ಮತ್ತು ಕರ್ನಾಟಕ ಎಲ್ಲ ಸೇರ್ತಕ್ಕಂಥ ಕೇಂದ್ರ ಬಿಂದು ಬೆಳಗಾವಿ ಆಗಿದ್ದದೆ.
ಆಮೇಲೆ ಅದರ ಜೊತೆ ಜೊತೆಯಲ್ಲಿ ನಮ್ಮ ನೇಕಾರಿಗೆ ಒಂದು ವಿಶೇಷವಾದ ಅನುದಾನ ಬಿಡುಗಡೆ ಮಾಡಿ ಇಲ್ಲಿ ಪ್ರತ್ಯೇಕವಾದ ನೇಕಾರ ಕಾಲೋನಿಗಳನ್ನು ಸ್ಥಾಪನೆ ಮಾಡುವ ಮುಖಾಂತರ ಆ ಒಂದು ಬಡ ನೇಕಾರರಿಗೆ ಉದ್ಯೋಗ ಅವಕಾಶಗಳನ್ನ ಮಾಡಿಕೊಳ್ಳಿಕ್ಕೆ ಅನು- ಅನುವು ಮಾಡಿಕೊಡ್ಬೇಕಾಗಿತ್ತು. ಅದು ಸಹಿತ ಬೆಳಗಾವಿಯ ಉದ್ಯಮ ಭಾಗದಲ್ಲಿ ಹಲವಾರು ದಶಕಗಳಿಂದ ಆ, ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಏನು ಬ- ಬಿಡಿ ಭಾಗಗಳನ್ನು ತಯಾರು ಮಾಡ್ತಕ್ಕಂತಹ ಒಂದು ಕೇಂದ್ರ ಬಿಂದು ಬೆಳಗಾವಿ ಆಗಿದ್ದದ. ಆ ಕೈಗಾರಿಕೆಗೆ ಒಂದು ಅನುದಾನ ಬಿಡುಗಡೆ ಮಾಡಿ ಅವರಿಗೆ ಪ್ರೋತ್ಸಾಹ ಕೊಟ್ಟಿದ್ದಾಗಿದ್ರೆ ಬೆಳಗಾವಿಯಲ್ಲಿ ಒಂದು ಕೈಗಾರಿಕೆ ಉದ್ಯಮ ಬೆಳೀತಿತ್ತು. ಹೀಗಾಗಿ ಬರ್ತಕ್ಕಂಥ ದಿನಗಳಲ್ಲಿ ಒಂದು ಮಾನ್ಯ ಮುಖ್ಯಮಂತ್ರಿ ಗಮನಹರಿಸಿ, ಬೆಳಗಾವಿ ರಾಜ್ಯದ ಎರಡನೇ ರಾಜಧಾನಿ ಅಂತ ತಾವೆಲ್ಲ ಮಾತಾಡ್ತೀರಿ, ಚೆನ್ನಮ್ಮನ ನಾಡು ಅಂತ ಹೇಳ್ತೀರಿ, ರಾಯಣ್ಣನ ಒಂದು ಕೆಚ್ಚದ ಆ, ಊರು ಅಂತ ಹೇಳ್ತೀರಿ. ಆದರೂ ಸಹಿತ ಈ ಒಂದು ಸ್ಥಳದಲ್ಲಿ ಅಭಿವೃದ್ಧಿ ಆಗಬೇಕಾಗಿದ್ದರೆ ರಾಜ್ಯ ಸರ್ಕಾರ ಬರ್ತಕ್ಕ ದಿನಗಳಲ್ಲಿ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಅನುದಾನ ಬಿಡುಗಡೆ ಮಾಡುವ ಮುಖಾಂತರ ಇದೊಂದು ಸ್ಮಾರ್ಟ್ ಸಿಟಿ ಅಂತ ನಾವು ಕರಿತಾ ಇದ್ದೀವಿ. ಇದಕ್ಕೊಂದು ಒಂದು ಒಳ್ಳೆ ಕಿರೀಟ ಆಗಬೇಕಾಗಿದ್ದರೆ ಬಜೆಟ್ನಲ್ಲಿ ಅನುದಾನವನ್ನು ಕೊಡುವ ಮುಖಾಂತರ ಅಭಿವೃದ್ಧಿಗೆ ಒಂದು ಹರಿಕಾರಾಗಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳಬೇಕಂತ ನಿಮ್ಮ ಜನತೆಯ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ತೇನೆ ಸರ್.
ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಕಲಬುರಗಿ ಮತ್ತು ಮಂಡ್ಯ ಜಿಲ್ಲೆಗಳಲ್ಲಿ ಒಟ್ಟಾರೆ ಮೂರು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಸಮಗ್ರ ಮಣ್ಣು ಮತ್ತು ನೀರಿನ ನಿರ್ವಹಣೆ, ಸಮರ್ಪಕ ತ್ಯಾಜ್ಯ ನಿರ್ವಹಣೆ, ನೀರಿನ ಬಳಕೆ ಮತ್ತು ಸಮತೋಲನ ಪೌಷ್ಟಿಕಾಂಶ ನಿರ್ವಹಣೆಯನ್ನು ಸಕ್ಕರೆ ಕಾರ್ಖಾನೆಗಳ ಸಹಯೋಗದೊಂದಿಗೆ ಜಾರಿಗೊಳಿಸಲಾಗುವುದು ಮತ್ತು ಬೆಳಗಾವಿಯ ನವೋದ್ಯಮ ಪರಿಸರ ಅಭಿವೃದ್ಧಿ ಯೋಜನೆಯ ಘೋಷಣೆ ಮಾಡಿದ್ರು.
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಹಣಕಾಸಿನ ಸಚಿವರು ತಮ್ಮ ಬಜೆಟನ್ನು ಕರ್ನಾಟಕದ ಜನತೆಗೆ ಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಈ ಇವತ್ತು ಅವರು ನೀಡಿದ ಬಜೆಟ್ಟು ಆಶಾದಾಯಕವಾಗಿದೆ. ಆದರೆ ಅವರು ತಮ್ಮ ಬಜೆಟ್ನಲ್ಲಿ ಹೇಳಿದಂತೆ ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಏನು ಹಣಕಾಸಿನ ನೆರವು, ಜಿ ಎಸ್ ಟಿ ಪಾಲು ಎಲ್ಲ ಬರಬೇಕಾಗಿದೆ ಅಂತ ಏನು ಹೇಳಿದ್ದಾರೆ, ಅದು ಎಲ್ಲ ಬಂದರೆ ಸರಿ ಹೋಗ್ತದೆ ಅಂತ ನಾನು ಹೇಳ ಬಯಸ್ತೀನಿ. ಉತ್ತರ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಆದ್ಯತೆಯನ್ನು ಅವರು ಕೊಡ್ತಾರಂತ ನಾನು ನಂಬಿದ್ದೀನಿ. ನಂಜುಂಡಪ್ಪ ವರದಿಯ ಅನುಷ್ಠಾನ ಯಾವ ಹಂತದಲ್ಲಿದೆ, ಅದನ್ನು ನಿಜವಾಗಿಯೂ ಅನುಷ್ಠಾನ ಮಾಡಲು ಇರುವ ಅಡಚಣೆಗಳೇನು ಮತ್ತು ಉತ್ತರ ಕರ್ನಾಟಕ.
ಇದು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ಇದೇ ರೀತಿಯ ವಿಶೇಷ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ KMM ಕನ್ನಡ ಸುದ್ದಿವಾಹಿನಿ ಬೆಳಗಾವಿ.